ಇವುಗಳ ಪಾತ್ರನೂ ಬಹಳ ದೊಡ್ಡದು ಒಬ್ಬ ವ್ಯಕ್ತಿಯ ನಿರ್ಮಾಣದಲ್ಲಿ. ಪ್ರತಿಯೊಂದನ್ನೂ ಸಿಹಿಯಾಗಿ ಮಾಡಿ ಸ್ವೀಕರಿಸುವಂತ ಕಲೆಯನ್ನು ಕಲಿಸಿಕೊಡುವಂತ ಯಾವುದಾದ್ರೂ ಒಂದು ಕೇಂದ್ರ ಇದ್ರೆ ಅವು ಮಠಗಳು. ಆನಂದಮಯವಾಗಿರುತ್ತೆ ಅನ್ನೋದನ್ನ ತಿಳಿಸಿಕೊಡುವಂತ ವ್ಯವಸ್ಥೆಯನ್ನ, ಆ ವ್ಯವಸ್ಥೆಯನ್ನ ನಮ್ಮ ಹಿರಿಯರು ಹೆಂಗ ಹಾಕೊಂಡು ಬಂದಾಗ ಅಂತ ತಿಳ್ಕೊಂಡ ಮಠಗಳು, ಆಶ್ರಮಗಳು ಅಂತೇನದಾವು, ಇವುಗಳ ಪಾತ್ರನೂ ಬಹಳ ದೊಡ್ಡದು ಒಬ್ಬ ವ್ಯಕ್ತಿಯ ನಿರ್ಮಾಣದಲ್ಲಿ. ವ್ಯಕ್ತಿ ಭೌತಿಕವಾಗಿ ಬೆಳೀತಾನೆ, ತಿಂದು ಉಂಡು ವ್ಯಾಯಾಮಗಳನ್ನ ಮಾಡಿಕೊಂಡು ಚೆನ್ನಾಗಿ ಶರೀರ ಕಾಪಾಡ್ಕೊಳ್ತಾನೆ, ಪಥ್ಯಗಳನ್ನ ಮಾಡಿಕೊಂಡು ಪ್ರಾಣಾಯಾಮಗಳನ್ನ ಮಾಡಿಕೊಂಡು ಚೆನ್ನಾಗಿ ಕಾಪಾಡ್ಕೊಳ್ತಾನೆ. ಶಾಲೆಯಲ್ಲಿ ಹೋದ್ರೆ ಬೌದ್ಧಿಕತೆಯನ್ನ ಸಮೃದ್ಧಗೊಳಿಸುವಂತ ಕೆಲಸ ಶಾಲೆಗಳು ಮಾಡ್ತಾರೆ. ಆದ್ರ ಹೃದಯವನ್ನ ಅರಳಿಸುವಂತ ಕೆಲಸವನ್ನ ಶಾಲೆಗೂ ಮಾಡಕ್ಕಾಗುವುದಿಲ್ಲ, ಮತ್ತೆ ಯಾರಿಗೆ ಮಾಡಕ್ಕಾಗುವುದಿಲ್ಲ. ಈ ನಿಸರ್ಗದಲ್ಲಿ ನಾವು ಬದುಕ್ತಾ ಇರುವಾಗ ಅನೇಕ ಸುಖ ದುಃಖಗಳ ಪ್ರಸಂಗಗಳನ್ನ ಅನುಭವಿಸುವಂತ ಪ್ರಸಂಗ ಬರ್ತದೆ. ಆವಾಗ ಎಲ್ಲವನ್ನೂ ಪ್ರಸಾದ ಅಂತ ಸ್ವೀಕರಿಸಿ ಪ್ರತಿಯೊಂದನ್ನೂ ಸಿಹಿಯಾಗಿ ಮಾಡಿ ಸ್ವೀಕರಿಸುವಂತ ಕಲೆಯನ್ನು ಕಲಿಸಿಕೊಡುವಂತ ಯಾವುದಾದ್ರೂ ಒಂದು ಕೇಂದ್ರ ಇದ್ರೆ ಅವು ಮಠಗಳು, ಆಶ್ರಮಗಳು. ಅಲ್ಲಿ ಕಲಿಸುವಂತ ವಿದ್ಯೆಯನ್ನು ಮತ್ತೆ ಎಲ್ಲಿ ಕಲಿಸಂಗಿಲ್ಲ. ಈ ಸೃಷ್ಟಿಯನ್ನ ರಚಿಸಿದವರಾರು, ರಚನೆಗೊಂಡವರಿಗೂ ಮತ್ತು ರಚಿಸಿದವನಿಗೂ ಇರುವ ಸಂಬಂಧವೇನು, ಈ ಸೃಷ್ಟಿಯಲ್ಲಿಯ ಜೀವರು ಜಗದೀಶ್ವರರಿಗೂ ಮತ್ತು ಜಗತ್ತಿಗೂ ಇರುವಂತ ಸಂಬಂಧಗಳು ಏನು, ಅವರು ಹೇಗೆ ಬದುಕಿದ್ರ ಈ ಸೃಷ್ಟಿ ಸುಂದರವಾಗಿರುತ್ತೆ, ಪ್ರತಿಯೊಬ್ಬರ ಜೀವನ ಆನಂದಮಯವಾಗಿರುತ್ತೆ ಅನ್ನೋದನ್ನ ತಿಳಿಸಿಕೊಡುವಂತಹ ವ್ಯವಸ್ಥೆಯನ್ನ ವೈದಿಕ ಕಾಲದ ಋಷಿಮುನಿಗಳಿಂದ ಹಿಡ್ಕೊಂಡು ಇಲ್ಲಿಯವರೆಗೆ ಈ ಪರಂಪರೆಯನ್ನು ತಂದವರು ನಮ್ಮ ಗುರುಗಳು, ಅಧ್ಯಾತ್ಮ ಕ್ಷೇತ್ರದ ಗುರುಗಳು. ಗುರುಗಳು ಬೇರೆ ಬೇರೆ ಕ್ಷೇತ್ರದಲ್ಲಿ ಸಾಕಷ್ಟು ಜನ ಇದ್ದಾರೆ. ಯಾರಿಂದ ಏನನ್ನ ಕಲಿತೀವೋ ಅವ್ರು ನಮ್ಮ ಗುರುಗಳು. ಅಧ್ಯಾತ್ಮದಲ್ಲಿ ಜೀವ, ಜಗತ್ತು, ಜಗದೀಶ್ವರನನ್ನ ಕುರಿತು, ಅವರ ಐಕ್ಯತೆಯನ್ನ ಕುರಿತು, ಅವರ ಸಂಬಂಧಗಳನ್ನ ಕುರಿತು, ಆ ಸಂಬಂಧಗಳನ್ನ ಎಷ್ಟು ಮಧುರವಾಗಿಟ್ಟುಕೊಂಡು ಯಾರನ್ನೂ ನೋಯಿಸದೆ ಸರ್ವಭೂತ ಹಿತೇ ರತಾಹ, ಎಲ್ಲ ಜೀವರ ಹಿತವನ್ನ ಕಾಪಾಡುವವರಾಗಿ ನಾವು ಹೇಗೆ ಬದುಕಬೇಕು ಅನ್ನುವಂಥ ತತ್ವಜ್ಞಾನವನ್ನ ಕೇವಲ ಆಶ್ರಮಗಳಲ್ಲಿ ಮತ್ತು ಮಠಗಳಲ್ಲಿ ಮಾತ್ರ ಕಲಿಸುವ ವ್ಯವಸ್ಥೆ. ಆ ವ್ಯವಸ್ಥೆಯನ್ನು ನಮ್ಮ ಹಿರಿಯರು ಹೆಂಗ ಹಾಕೊಂಡು ಬಂದಾಗ ಅಂತ ತಿಳ್ಕೊಂಡ ನಮ್ಮ ದೇಶದಲ್ಲಿ ಎಷ್ಟೇ ಆಕ್ರಮಣಗಳಾದವು, ಏನೇನೇ ಆದವು, ಹೊರಗಿಂದ ಯಾರೋ ಬಂದ್ರು ಹೋದ್ರು, ಗೊಂದಲಗಳಾದವು, ಯುದ್ಧಗಳಾದವು, ಆದಾಗ್ಯೂ ಸಹಿತ ನಮ್ಮ ಜನ
ತಡೀರಿ, ಬರಾತಿಲ್ಲ.
ಯಾವುದಕ್ಕೂ ಬಹಳ ತಲೆ ಕೆಡಿಸ್ಕೊಳ್ಳಾರ್ದ ತಮ್ಮ ಸಂಸ್ಕೃತಿಯನ್ನ ಹಾಳಾಗದಂತೆ ಕಾಪಾಡಿಕೊಂಡು ಬಂದ್ರು. ಅದು ಮುಖ್ಯ ಕಾರಣ ನಮ್ಮ ಗುರು.